ಎಂಟು ವಿಧಾನಸಭಾ ಕ್ಷೇತ್ರದ ಮತಯಂತ್ರಗಳನ್ನು ಸಹ್ಯಾದ್ರಿ ಕಾಲೇಜಿನಲ್ಲಿ ಸ್ಟ್ರಾಂಗ್ ರೂಮ್ನಲ್ಲಿ ಭದ್ರ ಮಾಡಲಾಗಿದೆ. ಸೀಲ್ ಹಾಕಲಾಗಿದ್ದು ಜೂನ್ ನಾಲ್ಕರಂದು ಬೆಳಗ್ಗೆ ಸ್ಟ್ರಾಂಗ್ ರೂಮ್ ಓಪನ್ ಮಾಡಲಾಗುತ್ತೆ. ಹಾಗಾದ್ರೆ ಸಹ್ಯಾದ್ರಿ ಕಾಲೇಜಿನಲ್ಲಿ ಸದ್ಯ ಚಿತ್ರಣ ಹೇಗಿದೆ ಅನ್ನೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರು ನಡೆಸಿರುವ ವಾಕ್ಥ್ರೂ ಇಲ್ಲಿದೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯ shivamogga ಕಣದ ಹಣಾಹಣಿ ಮುಗಿದಿದೆ, ಮತದಾನ ಆಗಿದೆ. ಮತದಾರರಿರ್ತಕ್ಕಂಥ ಹದಿನೆಂಟೂವರೆ ಲಕ್ಷ ಮತದಾರರಲ್ಲಿ ಸರಿಸುಮಾರು ಎಪ್ಪತ್ತೆಂಟು ಪರ್ಸೆಂಟ್ ಅಷ್ಟು ಮತದಾರರು, ಇದು shivamogga ದ ಲೋಕಸಭೆ ಇತಿಹಾಸದಲ್ಲಿ ಒಂದು ದಾಖಲೆ. ಎಪ್ಪತ್ತೆಂಟು ಶೇಕಡ ಎಪ್ಪತ್ತೆಂಟರಷ್ಟು ಮತದಾರರು ಬಂದು ಮತದಾನವನ್ನು ಮಾಡಿದ್ದಾರೆ. ಈ ಮೂಲಕ ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಯಿಂದ ಇದುವರೆಗೂ ಆಗಿರ್ತಕ್ಕಂಥ ಮತದಾನಕ್ಕಿಂತ ಈ ಬಾರಿ ಆಗಿರ್ತಕ್ಕಂಥ ಮತದಾನ ಅತಿ ಹೆಚ್ಚು. ಹೀಗೆ ಎಲ್ಲ ಕಡೆ ಎಲ್ಲ ಮತಗಟ್ಟೆಗಳಲ್ಲಿ ಜನರು ಮತವನ್ನು ಮಾಡಿದ ನಂತರ ಆ ಇ ವಿ ಎಮ್ಗಳನ್ನು, ಕಂಟ್ರೋಲ್ ಯೂನಿಟ್ಗಳನ್ನು ಎಲ್ಲವನ್ನು ಸಹ ಸ್ಟ್ರಾಂಗ್ ರೂಮ್ಗೆ ತರಲಾಗುತ್ತೆ. ನಾವೀಗ ಸ್ಟ್ರಾಂಗ್ ರೂಮ್ ಹತ್ರನೇ ಇದ್ದೀವಿ. ಇದು shivamogga ದ ಸಹ್ಯಾದ್ರಿ ಕಲಾ ಕಾಲೇಜು. ಸಹ್ಯಾದ್ರಿ ಕಲಾ ಕಾಲೇಜಿನ ಈ ಭಾಗ ಏನಿದೆ, ಈ ಕಟ್ಟಡ ಏನಿದೆ, ನಮ್ಮ ಹಿಂಭಾಗದಲ್ಲಿ ಕಾಣಿಸ್ತಿರ್ತಕ್ಕ ಕಟ್ಟಡ, ಈ ಕಟ್ಟಡದಲ್ಲಿಯೇ ಸ್ಟ್ರಾಂಗ್ ರೂಮನ್ನು ಸ್ಥಾಪನೆ ಮಾಡಲಾಗಿದೆ. shivamogga ಲೋಕಸಭಾ ಕ್ಷೇತ್ರದ ಎಲ್ಲ ಮತಗಟ್ಟೆಗಳಿಂದಲೂ ಸಹ ಇ ವಿ ಎಮ್ಗಳನ್ನು, ಕಂಟ್ರೋಲ್ ಯೂನಿಟ್ಗಳನ್ನು ಎಲ್ಲರೂ ತಂದು ಈ ಸ್ಟ್ರಾಂಗ್ ರೂಮ್ನಲ್ಲಿ ಭದ್ರವಾಗಿ ಇಡಲಾಗುತ್ತೆ. ಆ ಸ್ಟ್ರಾಂಗ್ ರೂಮ್ನಲ್ಲಿ ಈಗ ಎಲ್ಲ ಇ ವಿ ಎಮ್ಗಳನ್ನು ಅಲ್ಲಿ <clears throat> ಸಂಗ್ರಹವನ್ನು ಮಾಡಿಟ್ಟಿದ್ದಾರೆ. ಜೊತೆಗೆ ಪ್ರತಿಯೊಂದು ಕ್ಷೇತ್ರದ ಇ ವಿ ಎಮ್ಗಳನ್ನು ಪ್ರತ್ಯೇಕವಾದ ಕೋಣೆಗಳಲ್ಲಿ ನಂಬರಿಂಗ್ ಮಾಡಿ ಅಲ್ಲಿ ಅವುಗಳನ್ನು ಒಳಗಿಟ್ಟು ಸೀಲ್ ಮಾಡ್ತಾರೆ. ಸೀಲ್ ಮಾಡೋದಂದ್ರೂ ಸಹ ಅಲ್ಲಿ ರಾಜಕೀಯ ಪಕ್ಷಗಳ ಏಜೆಂಟರು ಮತ್ತು ಪ್ರಮುಖರ ಉಪಸ್ಥಿತಿಯಲ್ಲಿ ಸಮ್ಮುಖದಲ್ಲಿ ಅವುಗಳನ್ನು ಸೀಲ್ ಮಾಡ್ತಾರೆ. ಸೀಲ್ ಮಾಡಿದ ನಂತರ ಆ ಸ್ಟ್ರಾಂಗ್ ರೂಮ್ನ ಒಳಗೆ ಯಾರಿಗೂ ಸಹ ಪ್ರವೇಶ ಇರೋದಿಲ್ಲ ಮತ್ತು ಅತ್ಯಂತ ಹೆಚ್ಚು ಭದ್ರತೆಯನ್ನು ಈ ಸ್ಟ್ರಾಂಗ್ ರೂಮಿಗೆ ವಹಿಸಲಾಗುತ್ತೆ. ಈ ಮತ ಎಣಿಕೆ ಆಗುವವರೆಗೂ ಸಹ ಈ ಸಹ್ಯಾದ್ರಿ ಕಾಲೇಜಿನ ಈ ಆವರಣಕ್ಕೆ ಎಲ್ರಿಗೂ ಸಹ ಪ್ರವೇಶ ಇರೋದಿಲ್ಲ. ಬಿಗಿಯಾದ ಪೊಲೀಸ್ ಬಂದೋಬಸ್ತನ್ನು ನಿಯೋಜನೆ ಮಾಡಲಾಗುತ್ತೆ. ಮತ ಎಣಿಕೆಯ ದಿನ ಮಾತ್ರ ಮತಗಟ್ಟೆಯ ಯಾರು ರಾಜಕೀಯ ಪಕ್ಷಗಳ ಏಜೆಂಟ್ ಇರ್ತಾರೆ ಅಥವಾ ಮಾಧ್ಯಮರು ಇರ್ತಾರೆ, ಅವರಿಗೆ ವಿಶೇಷವಾದ ಅನುಮತಿಯನ್ನು ಹೊಂದಿದವರಿಗೆ ಮಾತ್ರ ಈ ಮತಗಟ್ಟೆಯ ಒಳಗೆ ಪ್ರವೇಶ ಇರುತ್ತೆ ಹೊರತು ಅಲ್ಲಿಯವರೆಗೂ ಭದ್ರತಾ ಸಿಬ್ಬಂದಿನ ಹೊರತುಪಡಿಸಿ ಈ ಸ್ಟ್ರಾಂಗ್ ರೂಮ್ ಇರ್ತಕ್ಕಂಥ ಈ ಜಾಗಕ್ಕೆ ಯಾರಿಗೂ ಸಹ ಪ್ರವೇಶ ಇರೋದಿಲ್ಲ. ಮತ ಎಣಿಕೆಯ ದಿನವೇ ಈ ಎಲ್ಲವೂ ಸಹ ಸೀಲನ್ನು ಓಪನ್ ಮಾಡಿ ಇ ವಿ ಎಮ್ಗಳನ್ನ ಟೇಬಲ್ಗೆ ತಗೊಂಡು ಬಂದಿಟ್ಟು ಕೌಂಟಿಂಗನ್ನು ಶುರು ಮಾಡ್ತಾರೆ. ಅಲ್ಲಿವರೆಗೂ ಸಹ ಈ ಸ್ಟ್ರಾಂಗ್ ರೂಮ್ಗೆ ಅತ್ಯಂತ ಬಿಗಿಯಾದ ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. ಯಾರಿಗೂ ಸಹ ಪ್ರವೇಶ ಇರೋದಿಲ್ಲ. shivamogga ದ ಸಹ್ಯಾದ್ರಿ ಕಾಲೇಜು ನೀವು ನೋಡ್ಬೋದಿಲ್ಲಿ, ಇದು ಸಹ್ಯಾದ್ರಿ ಕಾಲೇಜಿನ ಪ್ರವೇಶ ದ್ವಾರ. ಇದು shivamogga bhadravathi ರಸ್ತೆಯಲ್ಲಿ ಸಹ್ಯಾದ್ರಿ ಕಾಲೇಜ್ ಇದೆ. shivamogga ದಿಕ್ಕಿನಿಂದ ನಾವು bhadravathi ಗೆ ಹೋಗ್ತಾ ಇರಬೇಕಾದ್ರೆ shivamogga ಬಸ್ ನಿಲ್ದಾಣದಿಂದ ಸರಿಸುಮಾರು ಒಂದು ನಾಲ್ಕು ಕಿಲೋಮೀಟರ್ ದಾಟಿದರೆ ಬಲಭಾಗದಲ್ಲಿ ಇರ್ತಕ್ಕಂಥ ಒಂದು ವಿಶಾಲವಾದ ಮತ್ತು ಬಹಳ ಪ್ರಸಿದ್ಧವಾದ, ಬಹಳ ಹೆಸರು ಮಾಡಿದಂಥ ಕಾಲೇಜಿದು ಸಹ್ಯಾದ್ರಿ ಕಾಲೇಜು. ಅಂತಂದರೆ ಇಡೀ ಕರ್ನಾಟಕದಲ್ಲಿ ಮೈಸೂರಿನಲ್ಲಿ ಮಹಾರಾಜ ಕಾಲೇಜು ಸ್ಥಾಪನೆ ಆದ ನಂತರ ಸ್ಥಾಪನೆಯಾದಂಥ ಕಾಲೇಜು shivamogga ದ ಸಹ್ಯಾದ್ರಿ ಕಾಲೇಜು. ಈ ಸಹ್ಯಾದ್ರಿ ಕಾಲೇಜಿನ ಆವರಣ ಯಾಕೆ ಮತ ಎಣಿಕೆಗೆ ಜಿಲ್ಲಾಡಳಿತ ಅಥವಾ ಚುನಾವಣಾ ಆಯೋಗ ಆಯ್ಕೆ ಮಾಡ್ಕೊಳ್ಳುತ್ತೆ ಅಂತ ನೋಡಿದರೆ ನೀವಿಲ್ಲಿ ಸುತ್ತಮುತ್ತ ಇದನ್ನು ಗಮನಿಸ್ಬೋದು. ನೀವು ಈ ಸಹ್ಯಾದ್ರಿ ಕಾಲೇಜಿನ ಈ ಆವರಣ ಏನಿದೆ ಸಂಪೂರ್ಣವಾಗಿ ಕಾಂಪೌಂಡ್ನಿಂದ ಸರೌಂಡ್ ಆಗಿದೆ. ಯಾರಿಗೂ ಸಹ ಪ್ರವೇಶ ಮಾಡಲಿಕ್ಕಾಗಲ್ಲ. ಇಡೀ ಸಹ್ಯಾದ್ರಿ ಕಾಲೇಜಿನ ಆವರಣ ಕಾಂಪೌಂಡಿಂದ ಕಾಂಪೌಂಡ್ ಕಟ್ಟಲಾಗಿದೆ. ಯಾರಿಗೂ ಸಹ ಪ್ರವೇಶ ಮಾಡೋದು ಬಹಳ ಕಷ್ಟ ಸಾಧ್ಯ. ಈ ಕಾಲೇಜಿಗೆ ಬರ್ತಕ್ಕಂಥ ಪ್ರವೇಶ ಮಾರ್ಗಗಳೇನಿದೆ, ಒಂದು ಸಹ್ಯಾದ್ರಿ ಕಲಾ ಕಾಲೇಜಿಗೆ ಒಂದು ಪ್ರವೇಶ ಮಾರ್ಗ ಇದೆ, ಮತ್ತೊಂದು ಪ್ರವೇಶ ಮಾರ್ಗ ಸಹ್ಯಾದ್ರಿ ವಿಜ್ಞಾನ ಕಾಲೇಜಿಗಿದೆ, ಮತ್ತೊಂದು ಪ್ರವೇಶ ಮಾರ್ಗ ಸಹ್ಯಾದ್ರಿ ವಾಣಿಜ್ಯ ಕಾಲೇಜಿಗಿದೆ. ಈ ಮೂರು ಗೇಟ್ಗಳನ್ನು ಹೊರತುಪಡಿಸಿ ಮತ್ತು ಸ್ಟೇಡಿಯಂಗೆ ಇರ್ತಕ್ಕಂಥ ಒಂದು ಗೇಟನ್ನು ಹೊರತುಪಡಿಸಿದರೆ ಬೇರೆ ಯಾವುದೇ ಕಡೆಯಿಂದ ಈ ಆವರಣಕ್ಕೆ ಪ್ರವೇಶ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಭದ್ರತೆಯ ದೃಷ್ಟಿಯಿಂದಲೂ ಸಹ ಒಂದು ಬಹಳ ವಿಶೇಷವಾದ ಬ ಮತ ಎಣಿಕೆಗಂತೂ ಹೇಳಿ ಮಾಡಿಸಿದಂಥ ಜಾಗ ಆಗಿದೆ ಸಹ್ಯಾದ್ರಿ ಕಾಲೇಜು. ಮತ್ತು ಈ ಸಹ್ಯಾದ್ರಿ ಕಾಲೇಜಿನ ಈ ಕಟ್ಟಡ ಏನಿದೆ, ಈ ಕಟ್ಟಡ ಆ ಕಾಂಪೌಂಡಿಂದ ಸರಿಸುಮಾರು ಒಂದು ಐನೂರು ಮೀಟರ್ ದೂರದಲ್ಲಿದೆ. ಅಂದರೆ ಯಾರಾದರೂ ಸಾರ್ವಜನಿಕರು ಬಂದರು ಅಂತಂದರೆ ಈ ಕಟ್ಟಡದ ಹತ್ತಿರ ಬರಲಿಕ್ಕಾಗೋದಿಲ್ಲ. ಆ ಕಾಂಪೌಂಡ್ ಐನೂರು ಮೀಟರ್ ದೂರದಲ್ಲಿರೋದ್ರಿಂದ ಸಾರ್ವಜನಿಕರು ಬಂದರೂ ಸಹ ಮತ ಎಣಿಕೆ ಕೇಂದ್ರದ ಹತ್ತಿರವೇ ಬಂದರು ಅನ್ನುವಂಥ ಅವಕಾಶ ಇಲ್ಲಿಲ್ಲ. ಕಟ್ಟಡ ಇಲ್ಲಿ ನಿಮಗೆ ಕಾಣ್ತಾ ಇದ್ದರೆ ಅಲ್ಲಿ ಕಾಂಪೌಂಡ್ ಇರೋದು ಸರಿಸುಮಾರು ಒಂದು ಐನೂರು ಮೀಟರ್ ದೂರದಲ್ಲಿ. ಹಾಗಾಗಿ ಭದ್ರತೆಯನ್ನು ಒದಗಿಸ್ಲಿಕ್ಕೂ ಸಹ ಒಂದು ಬಹಳ ವಿಶೇಷವಾದ ಸ್ಥಳ ಆಗಿದೆ ಸಹ್ಯಾದ್ರಿ ಕಾಲೇಜಿನ ಈ ಆವರಣ ಏನಿದೆ, ಈ ಕಟ್ಟಡ ಸಹ್ಯಾದ್ರಿ ವಾಣಿಜ್ಯ ಕಾಲೇಜು, ಸಹ್ಯಾದ್ರಿ ವಿಜ್ಞಾನ ಕಾಲೇಜು ಮತ್ತು ಸಹ್ಯಾದ್ರಿ ಕಲಾ ಕಾಲೇಜು. ಈ ಕಟ್ಟಡ ಮತ ಎಣಿಕೆ ಮಾಡಲಿಕ್ಕೆ ಅತ್ಯಂತ ಸೂಕ್ತವಾದ ಸ್ಥಳ ಆಗಿದೆ. ಈ ಈ ಬಾರಿ shivamogga ಲೋಕಸಭೆ ಚುನಾವಣೆ ಕಣದಲ್ಲಿ ಮತ ಎಣಿಕೆ ಮತ ಎಣಿಕೆಗಾಗಿ ಸಹ್ಯಾದ್ರಿ ಕಲಾ ಕಲಾ ಕಾಲೇಜಿನ ಈ ಕಟ್ಟಡವನ್ನು ಆಯ್ಕೆ ಮಾಡಲಾಗಿದೆ ಮತ್ತು ಅಲ್ಲಿ ಎಲ್ಲ ರೀತಿಯಾದಂಥ ಭದ್ರತಾ ವ್ಯವಸ್ಥೆಯನ್ನು ಮಾಡಲಾಗಿದೆ. C C T V surveillance ಇರುತ್ತೆ, ಭದ್ರತಾ ಸಿಬ್ಬಂದಿಗಳಿರ್ತಾರೆ. ಪ್ರತಿ ಇಪ್ಪತ್ತ್ನಾಲ್ಕು ಗಂಟೆಯೂ ಸಹ ಕ್ಷಣ ಕ್ಷಣವೂ ಸಹ ಇಲ್ಲಿ ಭದ್ರತೆಗೆ ನಿಯೋಜನೆ ಮಾಡಲಾಗುತ್ತೆ. ಯಾರಿಗೂ ಸಹ ಪ್ರವೇಶ ಇರೋದಿಲ್ಲ. ಈಗ shivamogga ಲೋಕಸಭಾ ಕ್ಷೇತ್ರದ ಇಪ್ಪತ್ತ್ಮೂರು ಅಭ್ಯರ್ಥಿಗಳು ಅವರು ತಮ್ಮ ಭವಿಷ್ಯ ಏನಾಗ್ಬೋದು ಅಂಥೇಳಿ ಕಾಯ್ತಾ ಇದ್ದಾರೆ. ಅವರ ಭವಿಷ್ಯ ಏನಾಗುತ್ತೆ, ಕಾಂಗ್ರೆಸ್, ಬಿ ಜೆ ಪಿ ಪಕ್ಷೇತರ ಅಭ್ಯರ್ಥಿಗಳು, ಬೇರೆ ಬೇರೆ ಪಕ್ಷದ ಅಭ್ಯರ್ಥಿಗಳು ಎಲ್ಲರ ಭವಿಷ್ಯವೂ ಸಹ ಇಲ್ಲಿ ಕಾಣ್ತಕ್ಕಂಥ ಈ ಸ್ಟ್ರಾಂಗ್ ರೂಮ್ನಲ್ಲಿ ಇರ್ತಕ್ಕಂಥ ಇ ವಿ ಎಮ್ನಲ್ಲಿ ಅವರ ಮತಗಳು ಭದ್ರವಾಗಿವೆ. ಇನ್ನು ಏನು ಜೂನ್ ನಾಲ್ಕನೇ ತಾರೀಕು ಮತ ಎಣಿಕೆ ನಡೆಯುತ್ತೆ. ಮತ ಎಣಿಕೆ ನಡೆಯುವ ಸಂದರ್ಭದಲ್ಲಿ ಅಲ್ಲಿ ಏನು ಇ ವಿ ಎಮ್ಗಳನ್ನು ಓಪನ್ ಮಾಡಿ ಮತ ಎಣಿಕೆಯನ್ನು ಮಾಡ್ತಾರೆ. ಆವತ್ತಿನ ದಿನದವರೆಗೂ ಸಹ ಕರ್ನಾಟಕದ ಜನತೆ ಮತ್ತು ಕರ್ನಾಟಕದಲ್ಲಿ ಅತ್ಯಂತ ಕುತೂಹಲ ಕೆಡಿಸತಕ್ಕಂಥ shivamogga ಲೋಕಸಭಾ ಕ್ಷೇತ್ರದ ಫಲಿತಾಂಶವನ್ನು ಆವತ್ತು ತಿಳಿಬೋದಾಗಿದೆ. ಅಲ್ಲಿವರೆಗೂ ಸಹ ನಾವು ನೀವು ಎಲ್ಲರೂ ಸಹ shivamogga ದ ಫಲಿತಾಂಶಕ್ಕಾಗಿ ಕಾಯಬೇಕಾಗಿದೆ. ಕ್ಯಾಮರಾ ಪರ್ಸನ್ ಕೋಟ್ರೇಶ್ ಜೊತೆ Honnali Chandrashekar, Kannada medium twenty four into seven.